ಮುಂಬೈನಲ್ಲಿ ಮುಕೇಶ್ ಅಂಬಾನಿ ಪುತ್ರನ ಕಲ್ಯಾಣೋತ್ಸವ ಜರುಗ್ತಾ ಇದೆ. ಅದ್ದೂರಿ ಮದುವೆಯಲ್ಲಿ ಗಣ್ಯಾತಿ ಗಣ್ಯರ ಸಮಾಗಮವಾಗಿದೆ. ಮದುವೆಯಲ್ಲಿ ಭಾಗವಹಿಸಿರುವಂತಹ ಪ್ರಧಾನಿ ನರೇಂದ್ರ ಮೋದಿ ಶುಭ ಆಶೀರ್ವಾದ ಸಮಾರಂಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಭಾಗಿಯಾಗಿದ್ದಾರೆ. ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್, ಕಪಿಲ್ ಸಿಬಲ್ ಸಹ ಭಾಗಿಯಾಗಿದ್ದಾರೆ. ಜೊತೆಗೆ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು, ಡಿಸಿಎಂ ಪವನ್ ಕಲ್ಯಾಣ್ ಇವರೆಲ್ಲರೂ ಕೂಡ ಮುಕೇಶ್ ಅಂಬಾನಿ ಪುತ್ರನ ಮದುವೆಯಲ್ಲಿ ಭಾಗಿಯಾಗಿದ್ದಾರೆ. ಅನಂತ್ ಮದುವೆ ಸಮಾರಂಭದಲ್ಲಿ ಗಣ್ಯಾತಿ ಗಣ್ಯರು ಆಗಮಿಸಿರುವಂಥದ್ದು. ಮುಂಬೈನ ಜಿಯೋ ವರ್ಲ್ಡ್ ಸೆಂಟರ್ನಲ್ಲಿ ಸಮಾರಂಭ ಜರುಗ್ತಾ ಇದೆ. ಇವತ್ತು ರಾಜಕೀಯ ಮುಖಂಡರು ಭಾಗಿಯಾಗಿದ್ದಾರೆ. ಮುಕೇಶ್ ಅಂಬಾನಿ ಅವರ ಪುತ್ರ Anant Ambani ಮದುವೆ ಸಮಾರಂಭದಲ್ಲಿ ನಿನ್ನೆನೂ ಕೂಡ ಹಲವಾರು ಗಣ್ಯರು ಕೂಡ ಆಗಮಿಸಿದ್ರು. ಸಿನಿಮಾ ರಂಗದ ಸ್ಟಾರ್ಸ್ ರಜನಿಕಾಂತ್ ಆಗಿರ್ಬೋದು, ಶಾರುಖ್ ಖಾನ್, ಅಮಿತಾಬ್ ಬಚ್ಚನ್, ಹಾಗೇನೆ ಬಾಲಿವುಡ್ನ ಎಲ್ಲ ಸ್ಟಾರ್ಸ್ಗಳು, ಹಾಗೇನೆ ಸೌತ್ ಇಂಡಿಯನ್ ಸ್ಟಾರ್ಸ್ ಕೂಡ ಭಾಗಿಯಾಗಿದ್ರು. ನಮ್ಮ ಕನ್ನಡದ ಯಶ್ ಅವರು ಕೂಡ ಭಾಗಿಯಾಗಿದ್ರು. ಇನ್ನು WWE star John ಸೀನಾ ಕೂಡ ನಿನ್ನೆ ಸಮಾರಂಭದಲ್ಲಿ ಭಾಗಿಯಾಗಿದ್ರು. ನಾವು ಇವಾಗ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀವಿ, ಪ್ರಧಾನಿ ನರೇಂದ್ರ ಮೋದಿ ಅವರು Anant Ambani ಮದುವೆ ಸಮಾರಂಭದಲ್ಲಿ ಭಾಗಿಯಾಗಿರುವಂಥದ್ದು. ಹಾಗೇನೆ ಹಲವಾರು ರಾಜಕೀಯ ಮುಖಂಡರು ಕೂಡ ಇವತ್ತು ಮದುವೆ ಸಮಾರಂಭದಲ್ಲಿ ಭಾಗಿಯಾಗಿದ್ದಾರೆ. ವಧುವರರಿಗೆ ಆಶೀರ್ವದಿಸುವಂತ ಕೆಲಸವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ನಾವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀವಿ. ದೇಶದ ಗಣ್ಯಾತಿ ಗಣ್ಯರು ಮುಕೇಶ್ ಅಂಬಾನಿಯವರ ಮಗನ ಮದುವೆಯಲ್ಲಿ ಭಾಗಿಯಾಗಿರುವಂಥದ್ದು. ಇನ್ನು ಕರ್ನಾಟಕದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಆಗಮಿಸಿರುವಂಥದ್ದು. ಕಪಿಲ್ ಸಿಬಲ್ ಇವರೆಲ್ಲರೂ ಕೂಡ ಮದುವೆ ಸಮಾರಂಭದಲ್ಲಿ ಭಾಗಿಯಾಗಿದ್ದಾರೆ. ಅದ್ಧೂರಿಯಾಗಿ ಮದುವೆ ಸಮಾರಂಭ ನಡೀತಾ ಇದೆ. ಮುಂಬೈನ ಜಿಯೋ ವರ್ಲ್ಡ್ ಸೆಂಟರ್ನಲ್ಲಿ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ರಾಕಿಂಗ್ ಸ್ಟಾರ್ ಯಶ್ ಹಾಗೇನೆ ರಾಧಿಕಾ ಪಂಡಿತ್ ಅವರು ಕೂಡ ಆಗಮಿಸಿದ್ರು. ಯಶ್ ಅವರ ಲುಕ್ ಒಂದು ರೀತಿಯಲ್ಲಿ ವಿಭಿನ್ನವಾಗಿತ್ತು. ಡಿಫ್ರೆಂಟ್ ಲುಕ್ನಲ್ಲಿ ಕೂಡ ಕಾಣಿಸಿಕೊಂಡಿದ್ದಾರೆ ರಾಕಿಂಗ್ ಸ್ಟಾರ್ ಯಶ್. ಇನ್ನು ಪವನ್ ಕಲ್ಯಾಣ್, ಚಂದ್ರಬಾಬು ನಾಯ್ಡು, ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಅವರು ಕೂಡ ಅಲ್ಲಿದ್ದಾರೆ. ಗಣ್ಯಾತಿ ಗಣ್ಯರು ಇವತ್ತು ಸಮಾರಂಭದಲ್ಲಿ ಭಾಗಿಯಾಗಿದ್ದಾರೆ. ರಾಜಕೀಯ ಮುಖಂಡರ ಸಮಾಗಮವಾಗಿದೆ ಇವತ್ತು. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಬಂದಿದ್ರು, ಕಪಿಲ್ ಸಿಬಲ್, ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಅವರು, ಡಿಸಿಎಂ ಪವನ್ ಕಲ್ಯಾಣ್ ಇವರೆಲ್ಲರನ್ನೂ ಕೂಡ ಮುಕೇಶ್ ಅಂಬಾನಿ ಅವರ ಪುತ್ರ Anant Ambani ಅವರ ಮದುವೆ ಸಮಾರಂಭದಲ್ಲಿ ಭಾಗಿಯಾಗಿರುವಂಥದ್ದು. ಅದ್ದೂರಿ ಕಾರ್ಯಕ್ರಮವನ್ನ ಆಚರಿಸಲಾಗ್ತಾ ಇದೆ.